ತಾಲೂಕಿನ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಪ್ರಚಾರ ಕಾರ್ಯ ಬಿರುಸು ಪಡೆದುಕೊಂಡಿದ್ದು, ಕಾಂಗ್ರೆಸ್ ಪಕ್ಷದ ವಿವಿಧ ವಾರ್ಡ್ನ ಅಭ್ಯರ್ಥಿಗಳು ಭಾನುವಾರ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡಿದರು. ಈ ವೇಳೆ ಕೆಪಿಸಿಸಿ ವಕ್ತಾರ ಲಕ್ಷ್ಮೀಪತಿ ಮಾತನಾಡಿ, ಮಾಜಿ ಶಾಸಕ ಟಿ ವೆಂಕಟರಮಣಯ್ಯ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲಾಗ್ತಾ ಇದೆ. ನಾಮಪತ್ರಿಕೆ ಸಲ್ಲಿಕೆಯಿಂದಲೇ ಸಕ್ರಿಯವಾಗಿ ಚುನಾವಣಾ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾವು ಗೆಲ್ಲುವುದರಲ್ಲಿ ಯಾವುದೇ ಸಂಶಯವಿಲ್ಲ. 19 ವಾರ್ಡ್ಗಳಲ್ಲೂ ಕಾಂಗ್ರೆಸ್ ಗೆಲ್ಲುವ ಮೂಲಕ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಕಾಂಗ್ರೆಸ್ ವಶವಾಗುವುದರಲ್ಲಿ ಅನುಮಾನವಿಲ್ಲ. ಜನರು ಕಾಂಗ್ರೆಸ್ ಸರ್ಕಾರದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿಕೊಂಡಿದ್ದಾರೆ ಹಾಗೂ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸರ್ಕಾರದ ಪಂಚ ಗ್ಯಾರಂಟಿಗಳು ನಮಗೆ ಸಹಕಾರಿಯಾಗಲಿದೆ. ಅವುಗಳು ನಮ್ಮ ಗೆಲುವಿಗೆ ನೆರವಾಗಲಿದೆ. ಮುಂದಿನ ತಿಂಗಳಿಂದ ಜನರಿಗೆ ಇಂದಿರಾ ಕಿಟ್ ಕೂಡ ಸರ್ಕಾರದ ವತಿಯಿಂದ ಸಿಗಲಿದೆ. ಮನೆಗೆ ಬೇಕಾದ ದಿನಸಿ ವಸ್ತು ಅದರಲ್ಲಿ ದೊರೆಯಲಿದೆ. ಈ ಎಲ್ಲಾ ಸರ್ಕಾರದ ಸೌಲಭ್ಯಗಳು ಕೂಡ ನಮ್ಮ ಗೆಲುವಿಗೆ ಸಹಕಾರಿಯಾಗುತ್ತೆ ಅಂತ ಹೇಳಿದ್ರು. ಈ ವೇಳೆ 19ನೇ ವಾರ್ಡ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಸವರಾಜು ಮಾತನಾಡಿ, ಪಟ್ಟಣ ಪಂಚಾಯಿತಿ ಚುನಾವಣೆ ಪ್ರಚಾರ ಕಾರ್ಯ ವೇಗವಾಗಿ ನಡೀತಾ ಇದೆ. ಜನರಿಂದ ಎಲ್ಲಾ ಕಡೆಗಳಲ್ಲೂ ಉತ್ತಮ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗ್ತಿದೆ. ನಮ್ಮ ಗೆಲುವಿನ ವಿಶ್ವಾಸ ಕೂಡ ಹೆಚ್ಚಾಗಿದೆ. ಪಂಚಾಯಿತಿಯ ವ್ಯಾಪ್ತಿಯ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸಲಾಗುತ್ತದೆ ಎಂದರು. ಕಾಂಗ್ರೆಸ್ ಅಭ್ಯರ್ಥಿಗಳಾದ ಶ್ಯಾಮಲ ಜಿ, ಲಕ್ಷ್ಮೀಪತಿ, ಬಸವರಾಜು, ಜ್ಯೋತಿ, ಮುಖಂಡರಾದ ಹರೀಶ್, ಶಂಕರ್, ಪುನೀತ್, ರಾಮಾಂಜಿನಪ್ಪ ಸೇರಿದಂತೆ ಕಾರ್ಯಕರ್ತರು ಹಾಜರಾಗಿದ್ದರು. ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ದಿನವಿಡೀ ಶಾಸಕ ಧೀರಜ್ ಮುನಿರಾಜು, ಪಟ್ಟಣ ಪಂಚಾಯಿತಿ ಚುನಾವಣಾ ಉಸ್ತುವಾರಿ ಸಿ ಮುನಿರಾಜು ಪ್ರಚಾರ ನಡೆಸಿದ್ರು. ಈ ವೇಳೆ ಶಾಸಕ ಧೀರಜ್ ಮುನಿರಾಜು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಅಸಮರ್ಪಕವಾಗಿ ವಾರ್ಡ್ಗಳ ವಿಂಗಡಣೆ ಮತ್ತು ಮೀಸಲಾತಿಯನ್ನು ನಿಗದಿಪಡಿಸಿದೆ. ಬಾಶೆಟ್ಟಿಹಳ್ಳಿ ಪ್ರದೇಶವು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಭಾಗವಾಗಿದೆ. ಅಭಿವೃದ್ಧಿಗೆ ಮತ್ತಷ್ಟು ವೇಗ ಸಿಗಬೇಕಾದ್ರೆ ಬಿಜೆಪಿಗೆ ಬೆಂಬಲ ನೀಡಬೇಕು ಅಂತ ತಿಳಿಸಿದರು.
ಚುನಾವಣೆ ಆಯೋಗ, ಸರ್ಕಾರದಲ್ಲಿ ಯಾರು ಇರ್ತಾರೆ ಅವರು ಬ್ಲಾಕ್ ಡಿಲಿಮಿಟೇಷನ್ ಮಾಡುವಂಥದ್ದು ಅಥವಾ ವಾರ್ಡ್ ಡಿಲಿಮಿಟೇಷನ್ ಮಾಡುವಂಥದ್ದು. ಹಾಗಾಗಿ ತಮ್ಮೆಲ್ಲರಲ್ಲೂ ಕೋರ್ಕೊಳ್ಳುವಂಥದ್ದು, ಪಕ್ಷದ ಪರವಾಗಿ ತಮ್ಮ ಬೆಂಬಲವನ್ನ ನೀಡಿ. ನನಗೆ ಗೊತ್ತಿದೆ, ಆಚೆ ಬರಕ್ಕಾಗದೆ ಬೇಕಾದಷ್ಟು ಕಾರಣಗಳಿದಾವೆ ಅಂತ. ಆದ್ರೆ ಮತದಾರ ಬಂಧುಗಳಲ್ಲಿ ನಾನು ಕೋರ್ಕೊಳ್ಳುವಂಥದ್ದು.
ಕಾರ್ಯರೂಪದಲ್ಲಿ ಇರೋದ್ರಿಂದ ಎಲ್ಲರೂ ಒಳ್ಳೆ ಅಭಿಪ್ರಾಯದಿಂದನೇ ಹೇಳ್ತಾ ಇದ್ದಾರೆ ನಮಗೆ. ಯಾಕಂದರೆ ಸರ್ಕಾರದಿಂದ ನಮ್ಗೆ ಇಷ್ಟೆಲ್ಲ ಅನುದಾನಗಳು ಪ್ರತಿಯೊಂದು ಎಲ್ಲ ಸಿಗ್ತಾ ಇದೆ. ಹಾಗಾಗಿ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಯುವಕರು.
ಯುವಕರು ಅವರ ಮಹಿಳೆ.
ಇಳಿದಿದ್ದಾರೆ ಕಣಕ್ಕೆ ಅಂತ ತಾವು ಹೇಳ್ತಿದ್ದೀರಾ.
ನೆನ್ನೆನೆ ಬಂದವರಣ್ಣ.
ನಮ್ಮ ಶಾಸಕರು ಏನು 9ನೇ ತಾರೀಕು ನಾಮಿನೇಷನ್ ಕೊನೆ ದಿನ ಇತ್ತು, ಆವತ್ತೇ ದೊಡ್ಡ ಮೆರವಣಿಗೆ ಮುಖಾಂತರ ನಮ್ಮ ಶಾಸಕರು ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಈಗಾಗಲೇ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಾವು 19ಕ್ಕೆ 19ನ್ನು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಬಸವರಾಜ್ ಅಂತ, ಬಾಶೆಟ್ಟಿಹಳ್ಳಿ ಬ್ಯಾಂಕ್ ಸರ್ಕಲ್ಲು 12ನೇ ವಾರ್ಡು ಸ್ಪರ್ಧೆ ಮಾಡಿದ್ದೀರಿ.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಅಕ್ಕ ಅವರು ಕೊಲಂಬಿಯ ಶಾ 17ನೇ ವಾರ್ಡು ಅಭ್ಯರ್ಥಿ ಶ್ಯಾಮಲಾದೇವಿ, ಇಲ್ಲ ಅಣ್ಣ, ಶ್ಯಾಮಲಾ ಲಕ್ಷ್ಮೀಪತಿ.
ಶ್ಯಾಮಲಾ ಲಕ್ಷ್ಮೀಪತಿ.
ಅಕ್ಕವರು ಜ್ಯೋತಿ.